ಡಿ ಸಿ ಸರ್ನ ಇಲ್ಲಿಗೆ ಕರ್ಕೊಂಬಂದು ನಮ್ಮ ಮನವಿಗೆ ಸ್ಪಂದಿಸ್ತಾರೆ. ದಯಮಾಡಿ ನೀವು ತಾಳ್ಮೆಯಿಂದ ಕುತ್ಕೊಳ್ಳಿ, ಯಾಕೆಂದ್ರೆ ಆ, ಪ್ರಭು ಸರ್ ಮಾತಾಡ್ತಾರೆ. ಇನ್ನು ನಿಮ್ಮ ಈಗ ಬರ್ತಾರೆ ಬರ್ತಾರೆ ಈಗ ಈಗ ಫೋನ್ ಮಾಡಿ ಹೇಳಿದ್ರೆ ಅವ್ರು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಒಂದ್ ಐದ್ ನಿಮಿಷ ವೆಯ್ಟ್ ಮಾಡಿ.
ಎಲ್ಲಾ ವಿದ್ಯಾರ್ಥಿ ಮಿತ್ರರಲ್ಲಿ ಶರಣಯ್ಯ ಭಂಡಾರಿ ಮಠ್ ಸರ್ ಅವರು ಮತ್ತು ನಮ್ಮ ಅಕ್ಷಯ ಅಕಾಡೆಮಿಯ ಒಂದು ಸಂಘಟನೆಯನ್ನು ರೂಪುಗೊಳಿಸಿರ್ತಕ್ಕಂಥ ನಮ್ಮ ಕಾಂತರಾಜ್ ಸರ್ ಅವರು, ಇವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಜೊತೆಗೆ ಈ ಹೋರಾಟಕ್ಕೆ ಏನು ಓಡಾಟ ಮಾಡಿದಾರಲ್ಲ ಅವ್ರಿಗೆ ತೇಲಿ ಸರ್ ಆಗ್ಲಿ, ಮಮದಾಪುರ್ ಸರ್ ಆಗ್ಲಿ, ಸಿದ್ದು ಸರ್ ಅವರಾಗ್ಲಿ, ಅಥವಾ ಕಣ್ಣಿಗೆ ಕಾಣದೇ ಇದ್ರು ಕೂಡ ನಮ್ಮೆಲ್ಲಾ ವಿದ್ಯಾರ್ಥಿ ಮಿತ್ರರನ್ನ ಇಲ್ಲಿ ಕಳಿಸುವಲ್ಲಿ ಯಶಸ್ವಿ ಆಗಿದಾರಲ್ಲ, ಅವರೆಲ್ಲರಿಗೂ ನನ್ನ ನಮನಗಳು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದೇ ಒಂದು ನೇರವಾದ ಮೂರು ಪ್ರಶ್ನೆಯನ್ನ ಕೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಷ್ಟು ದಿನ ನೀವು ಕಾಕಿ ಮೇಲೆ ಒತ್ತಡ ಹಾಕಿಸಿ ನಮ್ಮನ್ನ ತಡಿತೀರಾ? ಎಷ್ಟು ದಿನ ತಡೆಯಕ್ ಸಾಧ್ಯ ಇದೆ ನಿಮ್ಗೆ? ನಾನು ಕಾಕಿ ಹಾಕ್ ಬಂದವನೇ. ನಮ್ ಕಾಕಿ ಎದುರು ಮಾತಾಡ್ಬೇಕಾದ್ರೆ ನನ್ನ ಕಣ್ಣ ನೀರ್ ಬಂತು. ನಾನು ವಿದ್ಯಾರ್ಥಿ ಮುಂದೆ ಬಿಟ್ಟು ಆಟ ಆಡಕತ್ತಿದ್ದಾರೆ. ನಾನು ಅವನಿಗೆ ಒಂದ್ ಮಾತು ಹೇಳಿದೆ, ಇಲ್ಲ ತಡಿಬೇಡ್ರಿ, ಜ್ವಾಲಾಮುಖಿ ಹೇಳ್ತಾ ಇದೆ, ತನ್ ತಾನೇ ಹೋಗ್ಲಿ ಬಿಡಿ. ಅಕಸ್ಮಾತ್ ನೀವು ಇವತ್ತು ದಬಾವ್ ಹಾಕಿದ್ರಿ, ಮೊನ್ನೆ ನಮ್ಮ ಸ್ಟೇಷನ್ ಪ್ರತಿ ಒಬ್ಬ ಪೊಲೀಸರು ಬಂದು ನಮ್ಮ ನಮ್ ಕ್ಲಾಸ್ ಮುಂದಿದ್ರು, ಬಿಡಬಾಡ್ರಿ ಅಂತ. ಬಿಡ್ಲಿಲ್ಲ. ಇಲ್ಲ ಕರಿತಾರ ಗ್ಯಾರಂಟಿ ಕೊಡ್ತೀವಿ ಅಂದ್ರು. ಪೊಲೀಸ್ ಸ್ಟೇಷನ್ ಇಪ್ಪತ್ತು ಮೀಟಿಂಗ್ ಕರೆಸ್ತಿರಲ್ಲ ಸಂಸ್ಥೆ ಅವ್ರಿಗೆ, ನಾಚಿಕೆ ಆಗಲ್ವಾ? ಅವ್ರಿಗೆ ಆದೇಶ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಕಾಲ್ಫಾರ್ ಮಾಡಿದ್ರೆ ಅವರೇ ಅವ್ರು ನಮ್ಮನ್ನ ತಡಿತಿದ್ರು. ಕಾಲ್ಫಾರ್ ಮಾಡ್ಲಾರದಕ್ಕೆ ಅವ್ರು ತಡಿದ್ರು. ನಾವು ಎಷ್ಟು ನೋಟಿಸ್ ಬಂದಿವೆ, ಹತ್ತು ಮೀಟಿಂಗ್ ಅಟೆಂಡ್ ಆಗಿದ್ದೀನಿ ನಾನು. ಧಾರವಾಡ ಇಲ್ಲಿ ಬರ್ಬೇಕಾದ್ರೆ ಪೊಲೀಸರು ಬಂದು ನಮ್ಮ ಆಫೀಸ್ ಕುಂದಿರ್ತಾರೆ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀವಿ, ಬೇಡ ಬೇಡ ಬೇಡ. ನಾನು ಒಂದ್ ಹೇಳಿದೆ, ಏಸ್ ಸಲ ತಡಿತೀರಿ ಹೇಳ್ರಿ, ಒಂದ್ಸಲ ಬಸ್ಟ್ ಆಯ್ತಂದ್ರೆ ಇಡೀ ಕರ್ನಾಟಕನೇ ಹೊತ್ತುರಿತದೆ, ಅದನ್ನ ತಿಳ್ಕೊಳ್ಳಿ ಮೊದಲು. ಗ್ಯಾರಂಟಿ ಇವತ್ತು ಹೇಳ್ತಾ ಇದೀನಿ, ಬೆಳಗಾವಿ ಅಧಿವೇಶನಕ್ಕೆ ಹೋಗೋಕ್ಕಿಂತ ಮುಂಚೆ ನೀವೇನಾರ ಆಶ್ವಾಸನೆ ಕೊಟ್ಟಿದ್ದನ್ನ ಈಡೇರಿಸದೇ ಬಂದ್ರೆ ಖಂಡಿತವಾಗ್ಲೂ ನಿಮ್ ಕುರ್ಚಿ ಅಲೆಗಾಡ ಹೋಗೋದು ಗ್ಯಾರಂಟಿ. ಇದು ನನ್ನ ಆಕ್ರೋಶ ಅಲ್ಲ, ಬೆಳಗಾವಿ ವಿಧಾನ ಸರ್ವ ನಮ್ಮ ಎಸ್ ಪಿ ಸರ್ ಅವರೇ ಆದೇಶ ಕೊಟ್ಟಿದ್ದಾರೆ ನನಗ. ಮುಗೀತು, ಬೆಳಗಾವಿ ವಿಧಾನಸೌಧನೇ ಮುತ್ತಿಗೆ. ಎಲ್ಲರೂ ಬರ್ತಿರಲ್ಲ? Are you ready? Are you ready? Yes, ಎಲ್ಲರೂ ಹೋಗೋಣ. ಅವ್ರು ಕಾಲ್ಫಾರ್ ಮಾಡ್ಬೇಕು, ಒಳಗೆ ಮಾಡ್ಬೇಕು, ಬೆಳಗಾವಿ ಅಧಿವೇಶನಕ್ಕಿಂತ ಮುಂಚೆ ಮಾಡ್ಬೇಕು. ಪೊಲೀಸರ ಮೇಲೆ ದಬಾವ್ ಹಾಕಿದ್ರೆ, ಪೊಲೀಸರ ಮೇಲೆ ದಬಾವ್ ಹಾಕಿದ್ರೆ ಅದು ನನ್ನ ಮೇಲೆ ಹಾಕಿದಂಗ. ಹಾಕ್ಬೇಡಿ ಪೊಲೀಸರು. ನನ್ಗೆ ಗೊತ್ತಿದೆ, ನಾ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡಿದೀನಿ, ಎಷ್ಟು ಪ್ರೆಷರ್ ಹಾಕ್ತಾ ಇದಾರೆ ಅವ್ರಿಗೆ. ನೀವು ಹೋಗ್ತೀರೇನಿಲ್ಲ, ನೀವು ಮಾಡ್ತೀರೇನಿಲ್ಲ, ಅವ್ರು ತಡಿತೀರೇನಿಲ್ಲ, ನೂರು ಸಲ ಹೆದರಿಸ್ತಾ ಇದಾರೆ. ಮೆಸೇಜ್ಗಳು ಕಳಿಸಿದಾರೆ ನನಗೆ. ಮೆಸೇಜ್ ಯಾವ ರೀತಿ ಬಂದಿದೆ ಅಂದ್ರೆ, ನಾನೊಬ್ಬ ಪೊಲೀಸ್ ಆಗಿ ನೌಕರಿ ಮಾಡಿದ್ರೆ ಅಸಹ್ಯ ಅನಿಸುತ್ತೆ ನನಗೆ. ಇಂಥ ಚಮಚಾಗಿರಿ ಕೆಲಸ ಮಾಡಕ ನಾವು ಪೊಲೀಸ್ ಮಾಡ್ಬೇಕು.
ಇವತ್ತೇ ಲಾಸ್ಟ್. ಪೊಲೀಸರಿಂದ ನಮ್ಮನ್ನು ಸಂಸ್ಥೆಗಳಿಗೆ ನೋಟಿಸ್ ಬಂದ್ರೆ ನಾವು ವಿಧಾನಸೌಧಕ್ಕೆ ನೋಟಿಸ್ ಕೊಡ್ತೇವೆ, ಸುವರ್ಣಸೌಧಕ್ಕೆ ನೋಟಿಸ್ ಕೊಡ್ತೇವೆ. Are you ready ಅಂದ್ರೆ ಬನ್ನಿ. ಕಾಲ್ಫರ್ ಮಾಡ್ಲಾರ್ದೆ ಸಿದ್ದರಾಮಯ್ಯನವರೇ, ನೀವೇನಾರ ಸುವರ್ಣಸೌಧಕ್ಕೆ ಬರ್ತೀನಿ ಅನ್ನೋದಾದ್ರೆ ದಯವಿಟ್ಟು ಆ ಸೆಷನ್ನೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಾವು ಅಲ್ಲಿಯೂ ಬಿಡಲ್ಲ, ನಿಮ್ಮ ಬೆಂಗಳೂರಿಗೂ ಬಂದು ವಿಧಾನಸೌಧನೂ ಮುತ್ತಿಗೆ ಹಾಕ್ತೀವಿ, ನಿಮ್ಮನ್ನು ಕುರ್ಚಿ ಮುಂದೆ ಇಳಿತೀವಿ. ನನಗೇನ್ ಹೇಳಿದ್ದಾರೆ ಮೀಟಿಂಗ್ ಅಲ್ಲಿ, ಸರ್ ದಯವಿಟ್ಟು ಈ ಸಂಘಟನೆ ಬೇಡ, ಐದು ಸಂಘಟನೆಗಳಿಗೆ ನಮ್ಗೆ ತಡೆದ್ರು ಏನಂತ ಹೇಳಿ, ಆ ನೇಪಾಳದಲ್ಲಿ ಚಿಂಜಿ ಆಗಿದೆ, ಹಂಗ್ ಮಾಡ್ಬೇಡ್ರಿ ನೋಡ್ರಿ ದಯವಿಟ್ಟು ಆ ಸುದ್ದಿ ಅದ ಅಂತ ಹೇಳಿದ್ರು. ಆ ಸುದ್ದಿ ಅದ ಅಂತ ಹೇಳಿದಕ್ಕೇನೆ ಎರಡು ಸಲ ತಡ್ಕೊಂಡೇವ್ ನಾವು. ಇದೊಂದ್ಸಲ ತಡಿಸ್ಬೇಕಾದ್ರು ನಾನ್ ಹೇಳ್ದೆ, ಅದೇ ತರ ಮಾಡಿಸ್ಲಕತ್ತೀರಿ ನೀವೇ ಅಂತ ಹೇಳ್ದೆ. ಇವತ್ತು ನಾನ್ ಬೇಡ ಅಂದ್ರು ನೀವು ಎಲ್ಲ ಬಿಡ್ತಿದ್ರೇನು? ಬಿಡ್ತಿದ್ರ? ಇವತ್ತು ಯಾವುದೇ ಕೋಚಿಂಗ್ ಸೆಂಟರ್ದವ್ರು ಬೇಡ ಡೈರೆಕ್ಟರ್ ಆಗಿ ಅಂದ್ರೆ ಬಿಡ್ತಿದ್ರ? ನಿಮ್ಮ ಹಕ್ಕು ತಾನೇ ಅದು, ನೀವು ಹೋರಾಟ ಮಾಡಕಂತ ತಾನೇ ಇದು. ಇಲ್ಲಿ ಸಂಸ್ಥೆಯ ಪಾತ್ರಕ್ಕಿಂತ ವಿದ್ಯಾರ್ಥಿ ಪಾತ್ರ ಮುಖ್ಯ ಅನ್ನೋದು ಮೊದಲು ತಿಳ್ಕೊಳ್ಳಿ. ನಮ್ಮ ಮೇಲೆ ಒತ್ತಡ ಹಾಕ್ತೀರಾ, ನಾವು ಡೈರೆಕ್ಟರ್ಗಳು ಮನೆ ಕುಂದ್ರಬೋದು, ನಾಲ್ಕು ದುಡ್ಡು ಗಳಿಸೀವಿ, ನಾವು ಮನೆ ಕುಂದ್ರಬೋದು. ಆದ್ರ ಮತ್ತೊಂದ್ಸಲ ಫೀಸ್ ಇಸ್ಕೊಳಕ್ ಹೋದಾಗ ಹುಡುಗರು ಕಣ್ಣೀರ್ ಕೊಡ್ತಾ ಇದಾರೆ. ಕಣ್ಣೀರ್ ನೋಡಿ ಅವ್ರು ಇಸ್ಕೋಬೇಕಲ್ಲ, ಯಾರು ಅಡ್ಮಿಷನ್ ಮಾಡಕ್ ಬರ್ತಾ ಇಲ್ಲ, ನಾವು ಮುಚ್ಕೊಂಡು ಹೋದ್ರು ಬದುಕ್ತೀವಿ. ಆದ್ರೆ ವಿದ್ಯಾರ್ಥಿಗಳು ಇಷ್ಟು ದಿನ ಆಶ್ವಾಸನೆ ಕೊಟ್ಟು ಓದ್ತಿದ್ರಲ್ಲ, ಇಲ್ಲ ಆಗಲ್ಲ ಅಂತ ಹೇಳ್ರಿ, ನಾವೆಲ್ಲರೂ ಮನೆಗೆ ಹೋಗಿ ದುಡಿತೀವಿ. ಹೇಳ್ಬಿಡಿ ಆಗಲ್ಲ ಅಂತ, ನಾವು ಮುಂದಿನ ಸಲ ಪಾಠ ಕಲಿಸ್ತೀವಿ. ಹೇಳಿ ಆಗಲ್ಲ ಅಂತ ನೀವು ನಮ್ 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 ನಾಡಿಗೆ ಬರ್ಬೇಡಿ, ದಯವಿಟ್ಟು ಹೇಳ್ತೀವಿ, ನಮ್ ನಾಡಿಗೆ ಬರ್ಬೇಡಿ. ಬೆಳಗಾವಿಗೆ ಬಂದ್ರೆ ಇಲ್ಲಿ ನಿನ್ನನೇ ಪಾದಯಾತ್ರೆ, ಎಲ್ಲಿಂದ ಪಾದಯಾತ್ರೆ? ಎಲ್ಲೂವರೆಗೆ ಹೋರಾಟ. ವಿಧಾನಸೌ ಸುವರ್ಣಸೌಧಕ್ಕೆ ಬರೋಕ್ಕಿಂತ ಮುಂಚೆಗೆ ಕಾಲ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಕುರ್ಚಿ ಬಿಟ್ಟು ಇಳಬೇಕು. ಏನ್ ಮಾಡ್ಬೇಕು? ಇಳಿಸ್ತಿರ್ತಾನೆ. Are you ready? Are you ready? Yes. ಎಲ್ಲರೂ ಕೂಡೋಗಿ ಅಕಸ್ಮಾತ್ ಕಾಲ್ಫಾರ್ಮ್ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಇಳ್ಸಮು. ಇದು ನನ್ನ ಘೋಷಣೆ, ನಮ್ಮ ಎಸ್ ಪಿ ಸರ್ ಅವರ ಘೋಷಣೆ. ಖಂಡಿತವಾಗ್ಲೂ ಈ ಕೆಲಸ ಮಾಡೋಣ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಿಮ್ಮ ಆಕ್ರೋಶಕ್ಕೆ ಇಷ್ಟು ಜನ ಕೂಡಿ.